ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ G T V Kannada news. ನಾನು ಲಕ್ಷ್ಮಿ ಬಿರಾದಾರ್. ಅಕ್ರಮ ಇಪ್ಪತ್ತೊಂಬತ್ತು ಕೆಜಿ ಗಾಂಜಾ ವಶ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ರೂಡ್ಗಿ ಗ್ರಾಮದ ಮೇಲೆ ಅಬಕಾರಿ ಇಲಾಖೆ ದಾಳಿ ನಡೆಸಿ ಆರೋಪಿ ಕಾಶಿನಾಥ್ ಅಲಿಯಾಸ್ ಕಶಿರಾಯ್ ಸಿದ್ದಲಿಂಗಪ್ಪ ಬೋರಡ್ಗಿ ಈತನಿಂದ ಇಪ್ಪತ್ತೊಂಬತ್ತು ಕೆಜಿ ಗಾಂಜಾ ವಶಪಡಿಸಿಕೊಳ್ಳಲಾಗಿದೆ. ಮಾನ್ಯ ಅಬಕಾರಿ ಜಂಟಿ ಆಯುಕ್ತರಾದ ವೈ ಮಂಜುನಾಥ್ ಹಾಗೂ ಉಪ ಆಯುಕ್ತ ರವಿಶಂಕರ್ ಹಾಗೂ ಸಿಬ್ಬಂದಿ ತಂಡ ರಚಿಸಿಕೊಂಡು ಈ ಕಾರ್ಯಾಚರಣೆ ನಡೆಸಿದ್ದಾರೆ. ಆರೋಪಿತನ ತೋಟದ ಮನೆಯು ಭೀಮಾ ತೀರದ ಮುನ್ನೂರು ಮೀಟರ್ ಅಂತರದಲ್ಲಿ ದುರ್ಗಮ ಪ್ರದೇಶದಲ್ಲಿ ಇರುವುದರಿಂದ ಅದರ ಲಾಭ ಪಡೆದ ಕಾಶಿರಾಯನು ಕಳೆದ ಹಲವಾರು ವರ್ಷಗಳಿಂದ ಯಾರಿಗೂ ಗೊತ್ತಾಗದಂತೆ ತನ್ನ ಕಬ್ಬಿನ ಗದ್ದೆಯಲ್ಲಿ ಗಾಂಜಾ ಬೆಳೆದು ಮನೆಯಲ್ಲಿ ಸಂಗ್ರಹಿಸಿ ಮಾರಾಟ ಮಾಡುತ್ತಿದ್ದ ಎಂದು ತಿಳಿದು ಬಂದಿದೆ.
ಸದರಿ ದಾಳಿಯಲ್ಲಿ ಇಂಡಿ ವಲಯದ ಅಬಕಾರಿ ಉಪನಿರೀಕ್ಷಕರು ಸಹ ಹಾಗೂ ಸಿಬ್ಬಂದಿಯು ಸಹ ಭಾಗವಹಿಸಿದ್ದರು. ತನಿಖೆ ಮುಂದುವರೆದಿದ್ದು, ತನಿಖೆಯಲ್ಲಿ ಮತ್ತೆ ಯಾವುದಾದ್ರೂ ಅಂಶ ಕಂಡು ಬಂದಲ್ಲಿ ಮತ್ತೆ ತಿಳಿಸಲಾಗುವುದು.
ಸರ್, ಇದು ಇದೆಲ್ಲ ಬೀಳ್ತದೆ ಸರ್, ಇದು ಅಂದ್ರೆ ಹೆಂಗೆ ಅವ್ರು ಬೆಳೆಯೋ ವಿಧಾನ ಹೆಂಗೆ?
ಇದನ್ನು ಇದು ನಿನ್ನೆ ನಡೆದಂಥ ಪ್ರಕರಣ ಪರ್ಟಿಕ್ಯುಲರ್ ಆಗಿ ಭೀಮಾ ತೀರದ, ಅಂದರೆ ಭೀಮಾ ನದಿಯ ಪಕ್ಕದಲ್ಲಿ, ಭೀಮಾ ನದಿಗೆ ಒಂದು ಎರಡುನೂರು ಮೀಟರ್ ಅಂತರದಲ್ಲಿ, ಸುಮಾರು ಎರಡುನೂರು ಮುನ್ನೂರು ಮೀಟರ್ ಅಂತರದಲ್ಲಿ ಇವರು ಜಮೀನು ಇರುವುದರಿಂದ ಅತಿಯಾದ ರಿಮೋಟ್ ಪ್ರದೇಶ, ಅಲ್ಲಿ ಯಾರೂ ಹೋಗಲು ಸಾಧ್ಯ ಇಲ್ಲ. ಆದ್ದರಿಂದ ಇದನ್ನು ಸುಮಾರು ಹಲವಾರು ವರ್ಷಗಳಿಂದ ಅವನು ಆ ಜಾಗದಲ್ಲಿ ಬೆಳೆಯುತ್ತಿದ್ದ. ಯಾಕಂದರೆ ಯಾರೂ ಅಲ್ಲಿ ಬರೋದಿಲ್ಲ ಅನ್ನೋದು ಅವನಿಗೆ ಕಾನ್ಫಿಡೆನ್ಸ್ ಇತ್ತು. ಆಮೇಲೆ ನಾವು ಇದನ್ನು ಒಂದು ಮಾಹಿತಿಯನ್ನು ಸಂಗ್ರಹಿಸಿ ಅತಿ ಕಠಿಣವಾದಂಥ ಕಚ್ಚಾ ರಸ್ತೆಯಲ್ಲಿ ನಾವು ನಾವು ಸಿಬ್ಬಂದಿಯನ್ನು ಕರೆದುಕೊಂಡು ಮತ್ತು ಅಧಿಕಾರಿಗಳನ್ನು ಕರೆದುಕೊಂಡು ನಿನ್ನೆ ಹಠಾತ್ತಾಗಿ ದಾಳಿ ಮಾಡಿದ್ದರಿಂದ ಅವನನ್ನು ಪತ್ತೆ ಹಚ್ಚಿ ನಾವು ಗಾಂಜಾವನ್ನು ಜಪ್ತಿಪಡಿಸಿಕೊಳ್ಳಲು ಸಾಧ್ಯ ಆಯಿತು.
ಕಿತ್ತೂರು ಚೆನ್ನಮ್ಮ ಭವನ ಉದ್ಘಾಟಿಸಿದ ನಡೆದಾಡುವ ದೇವರು ಸಿದ್ದೇಶ್ವರ ಶ್ರೀಗಳು. ವಿಜಯಪುರ ನಗರದಲ್ಲಿ ನೂತನವಾಗಿ ನಿರ್ಮಾಣ ಮಾಡಿದ್ದ ಪಂಚಮಸಾಲಿ ಸಮುದಾಯದ ಮುಖಂಡರ ಕಿತ್ತೂರು ರಾಣಿ ಚೆನ್ನಮ್ಮ ಸಮುದಾಯ ಭವನವನ್ನ ನಡೆದಾಡುವ ದೇವರು ಸಿದ್ದೇಶ್ವರ ಶ್ರೀಗಳು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆಗೊಳಿಸಿದ್ರು. ಕಾರ್ಯಕ್ರಮದಲ್ಲಿ ಮಾಜಿ ಸಿಎಂ ಸಿದ್ದರಾಮಯ್ಯ, ಗೃಹ ಸಚಿವ ಎಂಬಿ ಪಾಟೀಲ್, ತೋಟಗಾರಿಕಾ ಸಚಿವ ಎಂಸಿ ಮನಗೂಳಿ, ಆರೋಗ್ಯ ಸಚಿವ ಶಿವಾನಂದ್ ಪಾಟೀಲ್, ಸಂಸದ ರಮೇಶ್ ಜಿಗಜಿಣಗಿ, ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್, ಯಶವಂತರಾಯಗೌಡ ಪಾಟೀಲ್, ಗೋವಿಂದ್ ಕಾರಜೋಳ್, ಮಾಜಿ ಸಚಿವರು, ಶಾಸಕರು, ಜನಪ್ರತಿನಿಧಿಗಳು, ಹಲವು ಮಠಾಧೀಶರು ಭಾಗಿಯಾಗಿದ್ದರು. ಬಳಿಕ ಮಾಧ್ಯಮ ಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಮಾಜಿ ಸಿಎಂ ಸಿದ್ದರಾಮಯ್ಯ, ಮುಂಬರುವ ಲೋಕಸಭಾ ಚುನಾವಣೆ ಹಿನ್ನೆಲೆ ಇನ್ನು ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಕುರಿತು ಮಾತನಾಡಿಲ್ಲ.
ಕಾಂಗ್ರೆಸ್ ಹಾಗೂ ಜೆಡಿಎಸ್ ವರಿಷ್ಠರು ಕುಳಿತು ಮಾತನಾಡುತ್ತೇವೆ. ನಂತರ ಸೀಟು ಹೊಂದಾಣಿಕೆ ಕುರಿತು ನಿರ್ಧಾರ ಮಾಡಲಾಗುವುದು. ಜೆಡಿಎಸ್ ಪಕ್ಷ ಹಾಳು ಮಾಡಲು ಹಾಗೂ ಸಿಎಂ ಕುಮಾರಸ್ವಾಮಿಯನ್ನ ಸಿಲುಕಿಸಲು ಎಸ್ಐಟಿ ತನಿಖೆ ಸಿದ್ದರಾಮಯ್ಯ ಮುಂದಾಗಿದ್ದಾರೆಂಬ ಈಶ್ವರಪ್ಪ ಹೇಳಿಕೆ ವಿಚಾರವಾಗಿ ಮಾತನಾಡುತ್ತಾ, ಈಶ್ವರಪ್ಪ ಏನು ಮಾಡುತ್ತಾರೆ ಅವರಿಗೆ ಗೊತ್ತಿಲ್ಲ, ಆರೋಪ ಮಾಡಬೇಕು, ಆದರೆ ಆಧಾರವಿರಬೇಕು. ಇಂಥದ್ದೆಲ್ಲ ಆರೋಪ ಮಾಡುವುದೇ ಬಿಜೆಪಿ ಕೆಲಸ. ಈಶ್ವರಪ್ಪ ಮೆದುಳು ಲಿಂಕ್ ತಪ್ಪಿದೆ, ಅನಗತ್ಯವಾಗಿ ಅವರ ಕುರಿತು ಮಾತನಾಡಲಾರೆ ಎಂದರು.
ಸ- ಶ್ರೀ ಯಶವಂತರಾಯಗೌಡ ಪಾಟೀಲ್ ಇವರನ್ನು ಸಮಾರಂಭಕ್ಕೆ ಶ್ರೀ ಎಂ ಎಸ್ ಬಿರಾದಾರ್ ಇವರು ಗೌರವ ಸಮರ್ಪಣೆಯನ್ನು ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಸಮಾರಂಭದಲ್ಲಿ ಉಪಸ್ಥಿತರಿರುವ ಮಾಜಿ ಶಾಸಕರು ಆದ ಶ್ರೀ ರವಿ ತೊರ್ವಿಯವರು ಸನ್ಮಾನಿಸಬೇಕಾಗಿ.
ಮಾನ್ಯ ಶ್ರೀ ಸಿದ್ದರಾಮಣ್ಣ ಉಪ್ಪಿನವರು ವೇದಿಕೆಯ ಮೇಲೆ ಆಗಮಿಸಬೇಕಾಗಿ ಅವರಲ್ಲಿ. ಪೊಲೀಸ್ ಸಿಬ್ಬಂದಿಯವರು ದಯವಿಟ್ಟು, ಆರಕ್ಷಕ ದಳದವರು ಶಾಂತಿಯನ್ನ, ಶಿಸ್ತನ್ನ ಕಾಪಾಡಲಿಕ್ಕೆ ಸಹ. ಈಗ ವೇದಿಕೆಯ ಮೇಲೆ ಯಾರು ಹತ್ತಬೇಡಿ. ಆಶೀರ್ವಾದವನ್ನು ಪಡೆಯಲಿಕ್ಕೆ ವೇದಿಕೆಯ ಮೇಲೆ ಯಾರು ಬರಬೇಡಿ. ಕರ್ನಾಟಕ ಎರಡು ಸಹಸ್ರ ವರ್ಷಗಳ.
Even otherwise this government is stable. ಆಡಿಯೋಕ್ಕೂ ಅದಕ್ಕೂ ಸಂಬಂಧ ಇಲ್ಲ. Even otherwise the coalition government is stable.
ಹೇಳ್ದೆ ಹೋದ್ರು ಹೊರಗಡೆ ಯಾಕೆ ಹೇಳ್ತಾರೆ? ಅಸೆಂಬ್ಲಿ ಕರೆದಿದ್ದದು ಯಾಕೆ? ಹಾ, ಅಸೆಂಬ್ಲಿಲಿ ಮಾತಾಡಿ ಅಂತಲ್ವೇನ್ರಿ? ಅಲ್ಲಿ ಯಾಕೆ ಮಾತಾಡದೆ ಹೋದ್ರು? ಹೊರಗಡೆ ಹೇಳೋದಕ್ಕೆ ಏನು ಕಿಮ್ಮತ್ತು ಹೇಳೋದು, ಅದಕ್ಕೆ ಕಿಮ್ಮತ್ತು ಕೊಡೋದು? They should have raised all these issues on the floor of the house. Assembly is the main forum.
Budget ಬಗ್ಗೆ ಚರ್ಚೆ ಮಾಡಲಿಲ್ಲ.
ದೇಶದ ಸಮ ರಾಜ್ಯ ಸಮಸ್ಯೆಗಳ ಬಗ್ಗೆ, ಜನರ ಸಮಸ್ಯೆಗಳ ಬಗ್ಗೆ, ಬರಗಾಲದ ಬಗ್ಗೆ, ಬಜೆಟ್ ಬಗ್ಗೆ ಮಾ ಎಲ್ಲಿ ಚರ್ಚೆ ಮಾಡ್ಬೇಕಾಗಿತ್ತಪ್ಪ? ಎಲ್ಲಿ ಕ ಎಲ್ಲಿ ಸಂತೆ ಒಳಗಡೆ ಮಾಡೋಕ್ಕಾಗುತ್ತಾ?
Sir, V T
ಆ B J P B J P ಪಾರ್ಟಿಲಿ ಮಾಡೋಕ್ಕಾಗತ್ತಾ? They should have raised all these things in the assembly. ಅವರು ಅಸೆಂಬ್ಲಿ ರಾಜ್ಯಪಾಲರ ಭಾಷಣನೇ ಪ್ರತಿಭಟನೆ ಮಾಡಿಬಿಟ್ರು, ಬೈಕಾಟ್ ಮಾಡಿದ್ರು. That means to say they don't have belief in the constitutional institutions. Governor ಸಂಸ್ಥೆ ಬಗ್ಗೆ ನಂಬಿಕೆ ಇಲ್ಲ. ಯಾರಾದರೂ ನಾನು ಇವತ್ತಿನವರೆಗೆ ನಾನು ಹದಿಮೂರು ಬಜೆಟ್ ಮಂಡಿಸಿದ್ದೀನಿ, ಯಾವಾಗಲೂ ಕೂಡ ಚರ್ಚೆ ಇಲ್ದೇನೆ ಬಜೆಟ್ ಪಾಸ್ ಆಗಿರೋದು ಈ ಸಾರಿನ. ಚರ್ಚೆ ಇಲ್ದೇನೆ ಯಾರು ಚರ್ಚೆ ಮಾಡ್ಬೇಕಾಗಿದ್ದವರು? ಸೊ that means ಇವೆಲ್ಲ ಡೋಂಗಿತನ ನಾಟಕಗಳು. Thank you.
sir, V T
ಅವ್ರು ಹಿಂದೆ ಹಿಂದೆ ಉಲ್ಲಂಘನೆ ಮಾಡಿರೋದಕ್ಕೆ ಹಾಕಿರೋದು ಅದು.
so speaker has a right.
ಹಿಂದೆ ನಾನು ಹಿಂದೆ ಉಲ್ಲಂಘನೆ ಮಾಡಿದ್ರಲ್ಲ, ಅದಕ್ಕೆ ಹಾಕಿರೋದು ಅದು. It is for the speaker to decide. ಎಲ್ಲ ಊಹಾಪೋಹಗಳು. ಅವ್ರು ಯಾವತ್ತು ನನಗೆ ಸಿಕ್ಕದಾಗ ಹೇಳಿದ್ರು, ನಾನು ಕಾಂಗ್ರೆಸ್ನಲ್ಲೇ ಇದ್ದೀನಿ, I am a Congress man ಅಂತ ಹೇಳಿದ್ರು. I don't know, ನೀವು ಹೇಳ್ತಾ ಇದ್ದೀರಿ ಊಹಾಪೋಹಗಳು, ನನಗೆ ಗೊತ್ತಿಲ್ಲ.
Sir, ಡಿಸ್ಕ್ವಾಲಿಫಿಕೇಶನ್ಗೆ ಹೆದರ್ಕೊಂಡು ಎಲ್ಲರೂ ವಾಪಸ್ ಬಂದಾರೆ ಅನ್ನುವಂಥ ಮಾಹಿತಿ ಇದೆ.
ಆ
ಡಿಸ್ಕ್ವಾಲಿಫಿಕೇಶನ್ಗೆ ಹೆದರ್ಕೊಂಡು ನಾಲ್ಕು ಶಾಸಕರು
ನಾವು ಡಿಸ್ಕ್ವಾಲಿಫಿಕೇಶನ್ಗೆ ಪೆಟಿಷನ್ ಹಾಕಿರೋದು ಸತ್ಯ.
ಈಗ ಅದನ್ನು ವಾಪಸ್ ತಗೋತೀರಾ ಹೇಗೆ sir?
ಸ್ಪೀಕರ್ ಮುಂದೆ, because speaker is the authority under anti defection law. Speaker is the authority, no court, no other authorities, only speaker. ಅವ್ರ ಮುಂದೆ ಪೆಟಿಷನ್ ಹಾಕಿದ್ದೀನಿ, ಅವರು ಅವರು ಕ್ರಮ ತಗೋಬೇಕು. ನಾವು the ball is in the court of speaker.
ಅಲ್ಲ ಸರ್, ಈಗ ನಾಲ್ಕು ಜನ ವಾಪಸ್ ಬಂದಿದ್ದಾರೆ, ನಾಲ್ಕು ಜನ ವಾಪಸ್ ಬಂದಿದ್ದಾರೆ, ನೀವೇ
ಎಲ್ಲಿಗೆ ನೋಡಪ್ಪ, ನಾನು ಯಡಿಯೂರಪ್ಪ ಇನ್ಯಾವನೋ ಶಿವಾನ ಅಂತೇನವ ಶಿವನಗೌಡ ನಾಯಕು ಅವರೆಲ್ಲ important. See, rule of law, ದೇಶದಲ್ಲಿ ಒಂದು ಕಾನೂನಿದೆ. ಯಾರೇ ತಪ್ಪು ಮಾಡಿದ್ರು ಕೂಡ, ಕಾನೂನು ಉಲ್ಲಂಘನೆ ಆದರೂ ಕೂಡ ಅವರು ಶಿಕ್ಷೆ ಆಗಬೇಕು ಅನ್ನೋನು ನಾನು. ಯಾರ್ಯಾರಾಗಲಿ, whoever they may be, those who violated law, those who committed offence, they should be punished according to the law of the land.
Sir, Chincholi Chincholi Congress ಶಾಸಕರು ಇವತ್ತಿನ ಮಾಹಿತಿ ಬಂದು ಚಿಂಚೋಳಿ ಚಿಂಚೋಳಿ
ಆ
ಜೆ ಡಿ ಎಸ್ ಪಕ್ಷವನ್ನ, ಸರ್ಕಾರವನ್ನ ಇದನ್ನ ಸಿದ್ದರಾಮಯ್ಯನವರೇ ಅಳಗಾಡ್ತಾ ಇದ್ದಾರೆ ಅಂತ ಈಶ್ವರಪ್ಪನವರ.
ಇದಾರಲ್ಲ, ಅದಕ್ಕೆ ನಾನು ಅನೇಕ ಸಾರಿ ಹೇಳಿದ್ದೀನಿ, ಅವ್ರು ಏನ್ ಮಾತಾಡ್ತಾರೆ ಅಂತ ಅವ್ರಿಗೆ ಗೊತ್ತಿರಲ್ಲ. ಆರೋಪ ಮಾಡ್ಬೇಕಾದ್ರೂ ಕೂಡ ಒಂದು ಗಂಭೀರವಾಗಿ ಮಾಡಬೇಕು, ಅದಕ್ಕೊಂದು ಏನಾದ್ರು ಆಧಾರ ಇರಬೇಕು. ಆಧಾರ ರಹಿತವಾದಂಥ ಆರೋಪಗಳಿಗೆಲ್ಲ ಉತ್ತರ ಕೊಡಬಾರ್ದು. ಅದಕ್ಕೆ ನಾನು ಅನೇಕ ಸಾರಿ ಹೇಳಿದ್ದೀನಿ, ಪರ್ಟಿಕ್ಯುಲರ್ಲಿ ಈಶ್ವರಪ್ಪ ಇದಾರಲ್ಲ, ಅವ್ರಿಗೆ ಮಿದುಳಿಗೆ ಲಿಂಕ್ ತಪ್ಪೋಗ್ಬಿಟ್ಟದೆ, ಅವ್ರಿಗೆ ಏನು ಮಾತಾಡ್ತಾರೆ ಅಂತ ಅವ್ರಿಗೆ ಗೊತ್ತಿರಲ್ಲ. ಸೊ ಅದು ನಾನು ಅನಗತ್ಯವಾಗಿ ಅವ್ರ ಬಗ್ಗೆ ನಾನು ರಿಯಾಕ್ಟ್ ಮಾಡಲ್ಲ ಅವ್ರ ಮಾತುಗಳಿಗೆ.
Sir, S I T audio ಪ್ರಕರಣ ಸಂಬಂಧ
ಈಗ ಸರ್ಕಾರ ಘೋಷಣೆ ಮಾಡಿದೆ, ಮಾಡೇ ಮಾಡ್ತಾರೆ.
ಅಧಿಕಾರಿಗಳು ನೇಮಿಸೋದು ನೀವು ಮಾಡ್ತಿರೋ ಕುಮಾರಸ್ವಾಮಿ ಅವ್ರು ಮಾಡ್ತಿರೋ, ಗೃಹ ಸಚಿವರು.
ಇಲ್ಲ, ನಾನಲ್ಲ, ನಾನು ನೋಡಪ್ಪ, ನನ್ನ ಅಭಿಪ್ರಾಯ ಕೊಟ್ಟಿದ್ದೀನಿ ಅಷ್ಟೇ, ನಾನು ಸಲಹೆ ಕೊಟ್ಟಿದ್ದೀನಿ ಅಸೆಂಬ್ಲಿನಲ್ಲಿ.
ಎಸ್ I
ಚೀಫ್ ಮಿನಿಸ್ಟರ್ ಅನೌನ್ಸ್ ಮಾಡಿದವ್ರಲ್ವಾ, ಅನೌನ್ಸ್ ಮಾಡಿದವ್ರು ಯಾರ್ರೀ? It is chief minister was announced it. Speaker ಅದ್ರ ಥರದ ಸಲಹೆ ಕೊಟ್ಟಿದ್ರು, ಎಸ್ ಐ ಟಿ ಮಾಡಿ ಅಂತ ಸಲಹೆ ಕೊಟ್ಟಿದ್ರು. ನಾನು ನನ್ನ ಅಭಿಪ್ರಾಯ ಹೇಳಿದ್ದೀನಿ, ಎಸ್ ಐ ಟಿನೇ ಮಾಡಬೇಕು, because it attracts Prevention of Corruption Act. ಲಂಚ ಕೊಟ್ಟದ್ರ ಬಗ್ಗೆ ಮಾತಾಡಿದ್ದಾರೆ. ಸ್ಪೀಕರ್ಗೆ ಐವತ್ತು ಕೋಟಿ ಕೊಟ್ಟಿದ್ದೀವಿ ಅಂತ ಹೇಳಿಲ್ವ ಅದರಲ್ಲಿ? ಮತ್ತೆ ಯಾವುದನ್ನು ಮಾಡಬೇಕು? ಅದು ಜುಡಿಷಿಯಲ್ ಕಮಿಷನ್ ಮಾಡಿದ್ರೆ ಆಗಲ್ಲ, because judicial commission is a fact finding body. ಅದಕ್ಕೆ ಗೊತ್ತಿದ್ದ ಕಾರಣ ನಾನು ಯಡಿಯೂರ ಎಡ್ ಆ ಸಿ ಬಿ I ಯಾರ ಕೈ ಕೆಳಗಡೆ ಇದೆ? Which is the other agency? Prosecute ಮಾಡೋ ಏಜೆನ್ಸಿ ಯಾವುದು ಹೇಳಿ? Which is that other agency? Let them say. Prosecute ಮಾಡಲಿಕ್ಕೆ ಪವರ್ಸ್ ಇರ್ತಕ್ಕಂಥ which is the other agency? C I D ಕೊಡಬೇಕು, ಎಸ್ ಐ ಟಿ ಮಾಡಬೇಕು, ಇಲ್ಲ ಲೋಕಾಯುಕ್ತ ಕೊಡಬೇಕು, ಇಲ್ಲ ಇಲ್ಲ ಸಿ ಬಿ ಐ ಕೊಡಬೇಕು ಅಲ್ವಾ? ಹೌಸ್ ಕಮಿಟಿಯಿಂದ ಆಗಲ್ಲ, ಪ್ರಿವಿಲೇಜ್ ಕಮಿಟಿಯಿಂದ ಆಗಲ್ಲ, ಜುಡಿಷಿಯಲ್ ಕಮಿಷನಿಂದ ಆಗಲ್ಲ ಪ್ರಾಸಿಕ್ಯೂಟ್ ಮಾಡಲಿಕ್ಕೆ. ಎಸ್ ಐ ಟಿ ಕೊಟ್ಟಿರೋದ್ರೆ what is wrong in that? ಅವರು ಅವರ ಹೇಳ್ತಾರೆ, ಈಗ ಸಿ ಬಿ ಐ ಕೊಟ್ಟರೆ ಒಪ್ಕೋತಾರೆ ಅಲ್ವಾ? ಅವ್ರ ಅಧಿಕಾರದಲ್ಲಿದ್ದಾಗ ಸಿ ಬಿ ಐ ವಿರೋಧ ಮಾಡ್ತಿದ್ರು, ಈಗ ಯಾಕಾದ್ರ ಪರ ಇದ್ದಾರೆ? ರಾಜಕೀಯ ಕಾರಣಕ್ಕೋಸ್ಕರ. ಈಗ ಯಾಕೆ ಎಸ್ ಐ ಟಿ ವಿರೋಧ ಮಾಡ್ತಾರೆ? ರಾಜಕೀಯ ಕಾರಣಕ್ಕೋಸ್ಕರ ಅಲ್ವಾ? See, it is an prosecuting agency.
It's a government agency, we have to keep ಅದರಲ್ಲಿ ಫೇತ್ ಇಡಬೇಕಾಗುತ್ತೆ ನಾವು. You have to trust it, you should have faith in that. See, ಇಲ್ದಾದ್ರೆ ಡೆಮಾಕ್ರಸಿನೇ ಹಾಳಾಗ್ಬಿಡ್ತದೆ. ನಾವು ಯಾವುದ್ರಲ್ಲಿ ಫೈತ್ ಇಡಲ್ಲ ಅಂತಂದ್ರೆ, ರಾಜಕಾರಣಕ್ಕೋಸ್ಕರ ಫೈತ್ ಇಡಲ್ಲ ಅಂದ್ರೆ ಡೆಮಾಕ್ರಸಿ ಸರ್ವೈವ್ ಆಗಲ್ಲ, ಕಷ್ಟ ಆಗ್ತದೆ. ನಾನು ಆಸ್ ಚೀಫ್ ಮಿನಿಸ್ಟರ್, ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದರು ಕೂಡ, ನಾನು ಸಿ ಬಿ ಐಗೆ ಐದಾರು ಕೇಸ್ಗಳು ಕೊಟ್ಟಿದ್ದೀವಿ. ಏನಪ್ಪ, ಐದಾರು.
ಅವ್ರಿದ್ದಾಗ ಒಂದು ಕೊಟ್ಟಿಲ್ಲ.
ಅವರಿದ್ದಾಗ ಒಂದು ಕೊಡಲಿಲ್ಲ. That mean to say the B J P has no trust in democracy. They have no trust in parliamentary system of government. ಗೊತ್ತಾಯ್ತಾ? ಏನಪ್ಪ?
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜಿ ಟಿವಿ ನ್ಯೂಸ್. ಜಿ ಅಂದ್ರೆ ಇದು ಜೀನಿಯಸ್.
ಇದು G Tv ಕನ್ನಡದ ಕೊಡುಗೆ.